ನಮಸ್ಕಾರ ಸ್ನೇಹಿತರೆ, ಯೂಟ್ಯೂಬ್ನ ಇತಿಹಾಸದಲ್ಲೇ ಇದುವರೆಗೂ ಯಾರೂ ಮಾಡಿರೋಂಥ ಒಂದು ದಾಖಲೆಯನ್ನು ಒಬ್ಬ ಖ್ಯಾತ ಫುಟ್ಬಾಲ್ ಆಟಗಾರರು ಇವತ್ತು ಆ ದಾಖಲೆಯನ್ನು ಮಾಡಿದ್ದಾರೆ. ಇದ್ದಂಥ ಎಲ್ಲ ದಾಖಲೆಗಳನ್ನು ಪುಡಿ ಪುಡಿ ಮಾಡಿ ಬಿಸಾಕಿ ಮೊದಲನೇ ಸ್ಥಾನಕ್ಕೆ ಆ ದಾಖಲೆಯನ್ನು ಬರೆದು ಬಂದು ಅವರು ಇವತ್ತು ನಿಂತಿದ್ದಾರೆ. ನಿನ್ನೆ ಸಾಯಂಕಾಲ ಅವರ ಸಾಮಾಜಿಕ ಜಾಲತಾಣದಲ್ಲಿ ಅವರೊಂದು ಅನೌನ್ಸ್ಮೆಂಟ್ ಮಾಡಿದರು, ನಾನೊಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತೇನೆ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಆ ಚಾನಲ್ ಓಪನ್ ಮಾಡಿದ ಕೂಡಲೇ ಒಂದೇ ಒಂದು ದಿನದಲ್ಲಿ 20 ಮಿಲಿಯನ್ ಸಬ್ಸ್ಕ್ರೈಬರ್ ಆ ಚಾನಲ್ಗೆ ಆಗಿಬಿಟ್ಟಿದ್ದಾರೆ. ಕೇವಲ ಒಂದೇ ಒಂದು ದಿನದಲ್ಲಿ 20 ಮಿಲಿಯನ್ ಸಬ್ಸ್ಕ್ರೈಬರ್. ಇದುವರೆಗೂ ವಿಶ್ವದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಗೆ ಒಂದೇ ದಿನದಲ್ಲಿ ಇಷ್ಟು ಇಷ್ಟು ಜನ ಸಬ್ಸ್ಕ್ರೈಬ್ ಆದದ್ದು ಇತಿಹಾಸನೇ ಇಲ್ಲ. ಎಲ್ಲ ದಾಖಲೆಗಳನ್ನು ಪುಡಿಗಟ್ಟಿ ಒಂದೇ ಒಂದು ದಿನದಲ್ಲಿ ನಮ್ಮ ಸ್ಥಾನಕ್ಕೆ ಬಂದು ನಿಂತಿದ್ದಾರೆ ಆ ವ್ಯಕ್ತಿ. ಆ ವ್ಯಕ್ತಿಯ ಬ್ರ್ಯಾಂಡ್ ಆ ರೀತಿ ಇತ್ತು, ಆ ಫೇಸ್ ವ್ಯಾಲ್ಯೂ ಆ ರೀತಿ ಇತ್ತು, ಆ ದಾಖಲೆಗಳನ್ನು ಅವರು ಬರೆದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಯೂಟ್ಯೂಬಿಂದನೇ ಜೀವನವನ್ನು ಮಾಡ್ತಿರೋರು ಅನೇಕ ಜನರು ಇದ್ದಾರೆ ಸ್ನೇಹಿತರೆ. ಅವರು ದಾಖಲೆಯನ್ನು ಮಾಡಿದ್ರು, ಆ ವಿಚಾರವಲ್ಲ, ಆ ವಿಚಾರ ಜೊತೆಗೆ ಇನ್ನೊಂದು ಕೆಲವು ವಿಚಾರಗಳನ್ನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ ಸ್ನೇಹಿತರೆ, ಮುಂದೆ ಪೂರ್ತಿಯಾಗಿ ನೋಡಿ. ಪ್ರತಿಯೊಬ್ಬರು ಕೂಡ ಅನೇಕ ಜನರು ಇವತ್ತು ಯೂಟ್ಯೂಬ್ ಚಾನಲ್ನ ಹೊಂದಿದ್ದಾರೆ. ಈಗ ಒಂದು ಜಿಮೇಲ್ ID create ಮಾಡಿದ್ರೆ ಆಟೋಮೆಟಿಕ್ಕಾಗಿ ಒಂದು ಯೂಟ್ಯೂಬ್ ಚಾನಲ್ ತನ್ನಷ್ಟಕ್ಕೆ ತಾನೇ ಓಪನ್ ಆಗುತ್ತೆ. ಆದರೆ ಎಷ್ಟೋ ಜನರು ಕೆಲವೊಬ್ಬರು ಒಂದು ಹಾಬಿಗೋಸ್ಕರ ಯೂಟ್ಯೂಬ್ ಚಾನಲ್ನ ಇಟ್ಕೊಂಡ್ರೆ, ಇನ್ನು ಕೆಲವರು ಅವರೆಲ್ಲ ದಾಖಲೆಗಳನ್ನು ಸಂಗ್ರಹಣೆ ಮಾಡಿ ಇಟ್ಕೊಳ್ಳೋಕ್ಕೋಸ್ಕರ ಯೂಟ್ಯೂಬ್ ಚಾನಲ್ ಇಟ್ಕೊಂಡಿರ್ತಾರೆ. ಇನ್ನು ಕೆಲವರು ಅದನ್ನೇ ಜೀವನವನ್ನಾಗಿ ತಗೊಂಡಿರ್ತಾರೆ. ಅದಕ್ಕೆ ತಮ್ಮ ಸಂಪೂರ್ಣ ಸಮಯವನ್ನು ಅದರಲ್ಲೇ ಇನ್ವಾಲ್ವ್ ಮಾಡಿಕೊಂಡು ಅದರಲ್ಲಿ ಕೆಲಸ ಅನೇಕ ರೀತಿಯಾದಂಥ ಮೋಟಿವೇಶನ್ ವಿಡಿಯೋ ಆಗಿರ್ಬೋದು, ಇನ್ಫಾರ್ಮೇಷನ್ ವಿಡಿಯೋ ಆಗಿರ್ಬೋದು, ಇಲ್ಲ ರೀಲ್ಸ್ಗಳಾಗಿರ್ಬೋದು, ಇಲ್ಲ ಶಾರ್ಟ್ ಫಿಲ್ಮ್ಸ್ಗಳಾಗಿರ್ಬೋದು, ಎಂಟರ್ಟೈನ್ಮೆಂಟ್ ವಿಡಿಯೋಗಳಾಗಿರ್ಬೋದು, ಇಂಥ ಅನೇಕ ಕಂಟೆಂಟ್ಗಳನ್ನು ಅವರವರು ಮಾಡಿಕೊಂಡು ಅವರವರ ಯೂಟ್ಯೂಬ್ ಚಾನಲ್ಗಳಲ್ಲಿ ಅವರು ಅದಕ್ಕೋಸ್ಕರ ಸಮಯವನ್ನು ನೀಡ್ತಿದ್ದಾರೆ. ನನ್ನ ಬೇಡಿಕೆ ಮತ್ತು ನನ್ನ ಒಂದು ಮನವಿ ಏನಂದರೆ, ಈಗ ರೊನಾಲ್ಡೋ ಅವರು ಏನು ಒಂದು ದಿನದಲ್ಲಿ 20 ಮಿಲಿಯನ್ ಸಬ್ಸ್ಕ್ರೈಬನ್ನು ಹೊಂದಿದ್ರು, ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಇರುವವರಾಗಿರ್ಬೋದು, ಅನೇಕ ಜನ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು ಇದ್ದಾರೆ. ಅವರು ಇವತ್ತು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾರೆ. ಅಂಥವರೆಲ್ಲ ಒಂದು ರಿಕ್ವೆಸ್ಟ್ ಏನಂದರೆ, ಯಾರು ತುಂಬ ಕಷ್ಟಪಟ್ಟು, ನಿಮ್ಗೆ ನೋಡೋಗ್ಲೇ ಗೊತ್ತಾಗುತ್ತೆ, ವಿಡಿಯೋಗಳು ನೋಡೋದ್ರಲ್ಲೇ ಗೊತ್ತಾಗುತ್ತೆ, ಓ ಇವ್ರಿಗೆ ತುಂಬ ಕಷ್ಟಪಡ್ತಿದ್ದಾರೆ, ಇಲ್ಲ ಇನ್ನೊಂದೇನೋ ಮಾಡ್ತಾರೆ ಅಂಥವ್ರು, ಅಂಥ ಮನವರಿಕೆ ಆದಂಥ ಬಡವರನ್ನು ಮನವರಿಕೆ ಮಾಡುವಂಥ ಅಂಥ ಚಾನಲ್ಗಳನ್ನು ನಿಮ್ಮ ಕಣ್ಣು ಮುಂದೆ ಕಣ್ಣಿಗೆ ಏನಾದರೂ ಬಿದ್ದಾಗ ಅವರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆ ವಿಡಿಯೋಗೊಂದು ಲೈಕ್ ಕೊಡಿ, ಅವರ ವಿಡಿಯೋವನ್ನು ಶೇರ್ ಮಾಡಿ. ಇದು ಏನನ್ನು ಸೂಚಿಸುತ್ತೆ ಅಂದರೆ, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನು ಬೆಳವಣಿಗೆಗೆ ಸಹಾಯ ಮಾಡೋದನ್ನು ಸೂಚಿಸುತ್ತೆ ಸ್ನೇಹಿತರೆ. ನಾನು ಇದುವರೆಗೂ ಯೂಟ್ಯೂಬ್ ಚಾನಲ್ ನೋಡಿದಾಗ ಅನೇಕ ಸಾವಿರಗಟ್ಟಲೆ ಚಾನಲ್ಗಳನ್ನು ನಾನು ಸಬ್ಸ್ಕ್ರೈಬ್ ಮಾಡಿದ್ದೇನೆ ಮತ್ತು ಅನೇಕ ಜನರ ವಿಡಿಯೋಗಳನ್ನು ನೋಡ್ತೇನೆ, ಲೈಕ್ ಮಾಡ್ತೇನೆ, ನನ್ನ ಕಾಮೆಂಟ್ಗಳನ್ನು ಕೂಡ ತಿಳಿಸ್ತೇನೆ. ಕಾರಣ ಇಷ್ಟೇ, ಅವ್ರು ಕಷ್ಟಪಟ್ಟು ಮಾಡಿದ್ದಾರೆ, ಮಾಡ್ತಿದ್ದಾರೆ ಅಂದಾಗ ನಮ್ಮಿಂದ ಆದಷ್ಟು ಒಂದು ಸಹಾಯವನ್ನು ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ. ನಾವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದಾಗಿರ್ಬೋದು, ಇಲ್ಲ ಒಂದು ಲೈಕ್ ಕೊಡೋದ್ರಿಂದಾಗಿರ್ಬೋದು, ಇಲ್ಲ ಒಂದು 2 ನಿಮಿಷ ಆ ವಿಡಿಯೋವನ್ನು ನೋಡೋದ್ರಿಂದಾಗಿರ್ಬೋದು, ನಮ್ಮಿಂದ ಏನೂ ನಾವು ಕಳ್ಕೊಳ್ಳುವಂಥದ್ದು ಏನೂ ಇಲ್ಲ. ನಮ್ಮ ಈ ಸಣ್ಣ ಸಣ್ಣ ಕೊಡುಗೆಯಿಂದ ಅವ್ರುಗಳಿಗೆ ಉಪಯೋಗ ಆಗುತ್ತೆ ಅಂದರೆ ಅದಕ್ಕಿಂತ ದೊಡ್ಡ ಖುಷಿ ಇನ್ನೊಂದು ಏನಿಲ್ಲ ಸ್ನೇಹಿತರೆ. ಅನೇಕ ದೊಡ್ಡ ದೊಡ್ಡ ಕಲಾವಿದರಾಗಿರ್ಬೋದು, ನಿರ್ಮಾಪಕರಾಗಿರ್ಬೋದು, ಇಲ್ಲ ಫೇಸ್ ವ್ಯಾಲ್ಯೂ ಇರುವಂಥ ಅನೇಕ ಜನರಾಗಿರ್ಬೋದು ನಮ್ಮ ಕರ್ನಾಟಕದಲ್ಲಿದ್ದಾರೆ. ಅವರೆಲ್ಲರೂ ಕೂಡ ಒಂದು ಮನೆಯವೇ ಅಷ್ಟೇ. ಯಾರು ಇದರಲ್ಲೇ ತಮ್ಮ ಜೀವನವನ್ನು ರೂಪಿಸ್ಕೊಳ್ಬೇಕು, ಇಲ್ಲ ಇದಕ್ಕೆ ಸಂಪೂರ್ಣ ಸಮಯನ ನೀಡ್ತಿದ್ದಾರೆ, ಅಂಥ ಚಾನಲ್ಗಳನ್ನು ಗುರುತಿಸಿ ಆದಷ್ಟು ಆ ವಿಡಿಯೋಗಳನ್ನು ಲೈಕ್ ಮಾಡಿ, ಇಲ್ಲ ಶೇರ್ ಮಾಡಿ, ಇಲ್ಲ ನಿಮ್ಮ ಉತ್ತಮವಾದ ವಿಚಾರಗಳನ್ನು ಹೇಳಿದಾಗ ಆ ವಿವರಗಳ ಬಗ್ಗೆ, ಆ ವಿಚಾರಗಳ ಬಗ್ಗೆ ನಾಲ್ಕು ಒಳ್ಳೆಯ ಮಾತುಗಳನ್ನಾಡಿ. ಈ ರೀತಿ ಮಾಡೋದ್ರಿಂದ ಒಬ್ಬರು ಇನ್ನೊಬ್ಬರಿಗೆ ಸಹಾಯ ಮಾಡಿದಾಗುತ್ತೆ, ಅವರ ಜೀವನಕ್ಕೂ ಒಂದು ದಾರಿಯಾಗುತ್ತೆ. ಪ್ರತಿಯೊಬ್ಬರಲ್ಲೂ ಕೂಡ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ನೀವು ಯಾವುದಾದ್ರೂ ಒಂದು ವಿಡಿಯೋ ನೋಡ್ತೀರ ಅಂದರೆ, ನಂದು ಅಂತಲ್ಲ, ಯಾರದೇ ಆಗಿರ್ಬೋದು, ಒಂದು ವಿಡಿಯೋ ನೋಡ್ತೀರ ಅಂದರೆ ಮೊದಲು ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಉತ್ತಮ ವಿಚಾರಗಳನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಇವತ್ತು ಕೆಟ್ಟದ್ದು ಕೂಡ ತುಂಬ ಇದೆ, ಒಳ್ಳೆಯದು ಕೂಡ ತುಂಬ ಇದೆ. ಕೆಟ್ಟದ್ದನ್ನು ಯಾವತ್ತೂ ಕೂಡ ಅದಕ್ಕೆ ಪ್ರಾಮುಖ್ಯತೆಯನ್ನು ಕೊಡಬೇಡಿ. ಯಾಕಂದರೆ ಕೆಟ್ಟದಕ್ಕೆ ಪ್ರಾಮುಖ್ಯತೆ ಕೊಟ್ಟಷ್ಟು ಅದು ಇನ್ನೂ ಹೆಚ್ಚೆಚ್ಚು ಬೆಳೀತಾ ಹೋಗುತ್ತೆ. ಸಂಪೂರ್ಣವಾಗಿ ಸೋಷಿಯಲ್ ಮೀಡಿಯಾದಲ್ಲಿರುವಂಥ ಕೆಟ್ಟದನ್ನು ತೊಲಗಿಸ್ಬೇಕು ಅಂದರೆ ಉತ್ತಮವಾದಂಥ ಒಳ್ಳೆಯ ವಿಚಾರಗಳು ಜಾಸ್ತಿ ಆಗಬೇಕು. ಯಾವ ವಿಚಾರಗಳು ಜಾಸ್ತಿ ಆಗಿದೆ, ಯಾವ ವಿಚಾರಗಳು ಜಾಸ್ತಿ ಇದೆ, ಅದನ್ನು ಖಂಡಿತವಾಗಿ ಪ್ರಮೋಟ್ ಮಾಡ್ತಾ ಹೋಗ್ತಾರೆ. ಅದನ್ನು ಪ್ರತಿಯೊಬ್ಬ ಜನರು ಕೂಡ ವೀಕ್ಷಣೆ ಮಾಡ್ತಾ ಹೋಗ್ತಾರೆ. ಆದಷ್ಟು ಉತ್ತಮ ವಿಚಾರದ ಬಗ್ಗೆ ತಮ್ಮ ವಿವರಗಳನ್ನು ಹೇಳುವವರಿಗಾಗಿರ್ಬೋದು, ಇಲ್ಲ ಕಷ್ಟಪಟ್ಟು ಇದಕ್ಕೋಸ್ಕರ ಕೆಲಸ ಮಾಡೋರಾಗಿರ್ಬೋದು, ಅವರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅವರಿಗೂ ಕೂಡ ಒಂದು ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಮತ್ತೆ ಉತ್ತಮವಾದ ಇನ್ನೊಂದು ವಿಚಾರದೊಂದಿಗೆ ನಿಮ್ಮನ್ನು ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೇನೆ. ನಮಸ್ಕಾರ ಸ್ನೇಹಿತರೆ.